ಭಿಕ್ಷೆಯನ್ನು ನೀಡಿ ಈಗ ಪುತ್ರರ ಜೀವನವನ್ನು ಕೋಗಿಲೆಯ ನ್ಯಾಯದಂತಾಗಿಸಿದೆ. ಏನು ನಿನ್ನ ನಿಗೂಢ ನಾಟಕವೋ ಜಟಾಧರ.
ಮಂತ್ರಿಗಳೇ,
ಮಕ್ಕಳೇ, ನೀವಿಲ್ಲಕ್ಕೆ ಬರಲೋದಿರಿ?
ಮಂತ್ರಿಗಳೇ, ನಾವು ಅರಮನೆಯೆಲ್ಲ ಹುಡುಕಿದೆವು, ನೀವು ಇಲ್ಲಿರುವಿರಾ ಮಂತ್ರಿಗಳೇ?
ಹೌದು ಮಕ್ಕಳೇ, ನಾನು
ಮಂತ್ರಿಗಳೇ, ಇದು ನಮ್ಮ ಉದ್ಯಾನವನವೇ?
ಹೌದು ಮಕ್ಕಳೇ, ಇದು ನಮ್ಮ ಉದ್ಯಾನವನವೇ. ನೋಡಿ ಮಕ್ಕಳೇ, ಈ ವನದಲ್ಲಿ ಸ್ವಲ್ಪ ಹೊತ್ತು ನೀವು ಆಟವಾಡಿಕೊಂಡು ಬನ್ನಿ. ನನಗೆ ಸಭೆಯಲ್ಲಿ ಸ್ವಲ್ಪ ಕೆಲಸವಿರುವುದರಿಂದ ನಾನು ಹೊರಡಬೇಕಾಗಿದೆ.
ಹಾಗೆ ಆಗಲಿ ಮಂತ್ರಿಗಳೇ,
ಕುಮಾರ, ತಂಗಿಯನ್ನು ಜೋಪಾನವಾಗಿ ಕರೆದುಕೊಂಡು ಬರಬೇಕು.
ಹಾಗೆ ಆಗಲಿ ಮಂತ್ರಿಗಳೇ.
ಈ ಮಂತ್ರಿಗಳನ್ನು ಬಿಟ್ಟರೆ ನಮಗೆ ಬೇರೆ ಯಾರು ಇಲ್ಲವೇ? ಅರಮನೆಯಲ್ಲಿ ನಮ್ಮನ್ನು ನೋಡಿದವರಲ್ಲ, ದುಃಖವಾಗಿ ವರ್ತಿಸುವರಲ್ಲ. ಕಾರಣವೇನು ಅಗ್ರಜ?
ಆಹಾ, ನನ್ನ ತಂಗಿ ಕೇಳ್ತಿರೋ ಪ್ರಶ್ನೆಗೆ ನಾನೇನೆಂದು ಉತ್ತರಿಸಲಿ? ಪರಮಾತ್ಮ, ಪುಟ್ಟ ಬಾಲಕರಾದ ನಮಗೆ ಈ ಮಂತ್ರಿಗಳನ್ನು ಬಿಟ್ಟರೆ ಬೇರಾರೂ ಇಲ್ಲವೇ?
ದೇವಾ ನಿನ್ನ ಗುರಿಯ, ದೇವಾ ನಿನ್ನ ಗುರಿ ಯಾವುದಯ್ಯ, ಗತಿ ಕಾಣೆವು ಕೈ ಬಿಡಬೇಡಯ್ಯ. ದೇವಾ ನಿನ್ನ, ದೇವಾ ನಿನ್ನ ಗುರಿ ಯಾವುದಯ್ಯ, ಗತಿ ಕಾಣೆವು ಕೈ ಬಿಡಬೇಡಯ್ಯ. ದೇವಾ ನಿನ್ನ. ಮಾತಾಪಿತರುಗಳು ನಮಗಿಲ್ಲವೇ? ಮಾತಾಪಿತರುಗಳು ನಮಗಿಲ್ಲವೇ? ನಮಗೆಂದು ಧರೆಯೋಳು ಮತಿಲ್ಲವೇ? ನಮಗೆಂದು ಧರೆಯೋಳು ಮತಿಲ್ಲವೇ? ದೇವಾ ನಿನ್ನ ಗುರಿ ಯಾವುದಯ್ಯ, ಗತಿ ಕಾಣೆವು ಕೈ ಬಿಡಬೇಡಯ್ಯ. ದೇವಾ ನಿನ್ನ.
ಮಾತಾ ಪಶುಪ್ರಾಣಿ ಮೃಗಗಳಿಗೆ ಪ್ರಭುದಾತನೇ, ಪಶು ಪ್ರಾಣಿ ಮೃಗಗಳಿಗೆ ಪ್ರಭುದಾತನೇ, ಘನ ಕಷ್ಟ ಪರಿಹರಿಸೋ ಮಹಂತೇಶನೇ, ಘನ ಕಷ್ಟ ಪರಿಹರಿಸೋ ಮಹಂತೇಶನೇ, ದೇವಾ ನಿನ್ನ ಗುರಿ ಯಾವುದಯ್ಯ?
ದೇವಾನಿನ ಗತಿ ಕಾಣೆನು ಕೈ ಬಿಡಬೇಡಯ್ಯ ದೇವಾನಿನ. ಅಗ್ರಜ, ನಮಗೆ ತಂದೆ ತಾಯಿಗಳು ಇಲ್ಲವೇ?
ಇರುವರಂತೆ ತಂಗಿ.
ಹಾಗಾದರೆ ತಂದೆ ತಾಯಿಗಳನ್ನು ನೋಡಲೇಬೇಕು. ಎಲ್ಲರ ಬೇಗ ಹೇಳು ಅಗ್ರಜ.
ಏನು ಮಾಡಲಿ, ಈಕೆಯು ತಂದೆ ತಾಯಿಗಳನ್ನು ನೋಡಬೇಕೆಂದು ಒಂದೇ ಆಟ ಮಾಡುತ್ತಿರುವಳಲ್ಲ, ಎಲ್ಲಿರುವರೆಂದು ಹೇಳಲಿ. ಸಹೋದರಿ, ಅಲ್ಲಿ ನೋಡು ಪಕ್ಷಿಗಳು ಹಾರುತ್ತಿವೆ. ಪಕ್ಷಿಗಳು ಬಂಧುಗಳೊಡಗೂಡಿ ಹಾರುತ್ತಿವೆ. ಪಕ್ಷಿಗಳು ಬಂಧುಗಳೊಡಗೂಡಿ. ಜನನಿ ಜನಕರ ಕಾಣದ ನಾವು ಬೆಳೆದೆವು ಸುಮತಿಯ ಮಮತೆಯಳು. ಜನನಿ ಜನಕರ ಕಾಣದ ನಾವು ಬೆಳೆದೆವು ಸುಮತಿಯ ಮಮತೆಯಳು. ಮಾತೆಯ ಮಮತೆಯ ಪ್ರೀತಿಯ ಕಾಣದ, ಮಾತೆಯ ಮಮತೆಯ ಪ್ರೀತಿಯ ಕಾಣದ ಮಕ್ಕಳು ನಾವೀ ಲೋಕದಳು. ಹಾರುತ್ತಿವೆ ಪಕ್ಷಿಗಳು ಬಂಧುಗಳೊಡಗೂಡಿ, ಹಾರುತ್ತಿವೆ ಪಕ್ಷಿಗಳು ಬಂಧುಗಳೊಡಗೂಡಿ.
ಕಂದರ ಕೂಡುತ್ತಾ ನಲಿದವ ಪಾಡುತ್ತಾ ಚಂದದ ನಲಿದಿವೆ ಪಕ್ಷಿಗಳು. ಕಂದರ ಕೂಡುತ್ತಾ ನಲಿದವ ಪಾಡುತ್ತಾ ಚಂದದ ನಲಿದಿವೆ ಪಕ್ಷಿಗಳು.
ಪಕ್ಷಿಯು ತನ್ನ ರೆಕ್ಕೆ ನಗಲಿಸಿ, ಪಕ್ಷಿಯು ತನ್ನ ರೆಕ್ಕೆ ನಗಲಿಸಿ ರಕ್ಷಿಸಿ ತರುತ್ತಿವೆ, ಗೂಡಿನಳು
ಆಡುತ್ತಿವೆ
ಪಕ್ಷಿಗಳು ಬಂಧುಗಳ ಗೂಡಿ
ಪಕ್ಷಿಗಳು ಬಂಧುಗಳ
ಅಗ್ರಜ, ನಮಗಿಂತಲೂ ಆ ಪಕ್ಷಿಗಳೇ ಮೇಲೊಂದು ತೋರುವುದು. ಎಲ್ಲ ಪಕ್ಷಿಗಳು ಗುಂಪು ಗುಂಪಾಗಿ ಸೇರಿ ಆನಂದ ಪಡುತ್ತೇವೆ. ಆ ಭಾಗ್ಯ ನಮಗಿಲ್ಲವೇ ಅಗ್ರಜ?
ಇಲ್ಲವೆಂದು ಹೇಳಿದವರಾರು? ಅಯ್ಯೋ ಹುಚ್ಚಿ, ಆಗಿಲ್ಲದಿದ್ದರೆ ಯಾರಾದರೂ ನಮ್ಮನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರೆ ನೀನೇ ಹೇಳು.
ಹಾಗಾದರೆ ತಂದೆ ತಾಯಿಗಳನ್ನು ನೋಡಲೇಬೇಕು.
ಸಹೋದರಿ, ನೀನು ತುಂಬಾ ಜ್ಞಾನಿಯಲ್ಲವೇ? ಹೀಗೆ ಹಠ ಮಾಡಬಾರದು. ನಡೆ, ಅಲ್ಲಿ ಕಾಣುವ ವೃಕ್ಷದಡಿಯಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದು ಆನಂತರ ವಿಚಾರ ಮಾಡೋಣ.
ತಂದೆ ತಾಯಿಗಳನ್ನು ತೋರಿಸಲೇಬೇಕು.
ಹಾಗೆ ಆಗಲಿ. ಬಾ. ಜಾಣೆ ನೀ ಮಲಗು ಸೋದರಿ, ನೀ ಮಲಗು. ಜಾಣೆ ನೀ ಮಲಗು ಸೋದರಿ, ನೀ ಮಲಗು. ಜಾಣೆ ನೀ ಮಲಗು ಸೋದರಿ, ನೀ ಮಲಗು.
ಸಹೋದರಿ ನಲತಂಗ, ವೇಳೆಯಾಯಿತು. ಹೇಳು ತಂಗಿ, ಅರಮನೆಗೆ ಹೋಗೋಣ.
ಅಗ್ರಜ, ಬಹುವೇಳೆಯಿಂದಲೂ ನಾನು ಪ್ರಶ್ನಿಸುತ್ತಲೇ ಇರುವೇನು? ಜನನಿ ಜನಕರ ವಿಚಾರವಾಗಿ ನೀನು ಗೌಪ್ಯವಾಗಿ ಉತ್ತರಿಸುತ್ತಿರುವೆಯಲ್ಲ.
ಸಹೋದರಿ, ಆ ವಿಚಾರವು ನಮ್ಮ ಮಂತ್ರಿ ಓರ್ವರಿಗಲ್ಲದೆ ಮತ್ತಾರಿಗೂ ತಿಳಿಯದು. ನಡೆ, ಅರಮನೆಗೆ ಹೋಗಿ ಅವರನ್ನೇ ವಿಚಾರ ಮಾಡೋಣ.
ಹೌದೇ ಅಗ್ರಜ? ಹಾಗಾದ್ರೆ ನಾನೀಗಲೇ ಹೋಗಿ ತಿಳಿಯುತ್ತೇನೆ.
ಸಹೋದರಿ, ಸಹೋದರಿ, ಓರ್ವಳೆ ಹೋಗಬೇಡ, ನಿಲ್ಲು.
ಓ ಪುರ ನಿವಾಸಿಗಳೇ, ನಮ್ಮ ತಂದೆ ತಾಯಿಯರ ಸತ್ಯ ಸಂಗತಿಯನ್ನು ಯಾರಲ್ಲಿ ಕೇಳಿ ತಿಳಿಯುವುದು? ದಿಕ್ಕೇ ತೋಚುತ್ತಿಲ್ಲವಲ್ಲ. ವಿಧಿ ವಿಧಿ ಮಾತಾ ಪಿತರುಗಳ ಮುಖವ ಕಾಣುವ ಪರಿಯಂತೋ ದೇವ, ಕಾಣುವ ಪರಿಯಂತೋ. ಮಾತಾ ಪಿತರುಗಳ ಮುಖವ ಕಾಣುವ ಪರಿಯಂತೋ ದೇವ, ಕಾಣುವ ಪರಿಯಂತೋ. ಜನನಿಯು ಯಾರೋ ಜನಕನದಾರೋ, ಜನನಿಯು ಯಾರೋ ಜನಕನದಾರೋ, ಸುಮತಿಯು ಎನ್ನೊಳು ಪೇಳದಿರುವನೇಕೋ, ಸುಮತಿಯು ಎನ್ನೊಳು ಪೇಳದಿರುವನೇಕೋ. ಮಾತಾ ಪಿತರುಗಳ ಮುಖವ ಕಾಣುವ ಪರಿಯಂತೋ ದೇವ, ಕಾಣುವ ಪರಿಯಂತೋ. ಕಡಲ ಪ್ರಾಣಿಗಳು ಹಡೆದ ಮರಿಗಳಂ, ಕಡಲ ಪ್ರಾಣಿಗಳು ಹಡೆದ ಮರಿಗಳಂ, ಮಡಿಲೊಳು ಧರಿಸಿ ಬಿಡದಲೆ ಕಾಯುವವು, ಮಡಿಲೊಳು ಧರಿಸಿ ಬಿಡದಲೆ ಕಾಯುವವು. ಕಡು ಜೀವಿಗಳಿಗೂ ಕಡೆಯಾಗಿ ಹೋದೆವೆ, ಕಡು ಜೀವಿಗಳಿಗೂ ಕಡೆಯಾಗಿ ಹೋದೆವೆ. ಮಾತಾ ಪಿತರುಗಳ ಮುಖವ ಕಾಣುವ ಪರಿಯಂತೋ ದೇವ, ಕಾಣುವ ಪರಿಯಂತೋ ದೇವ, ಕಾಣುವ ಪರಿಯಂತೋ.
ಕಂದರಿಗ್ಯಾರು ಗತಿಯಿಲ್ಲ, ಮುಂದಿನ ಮಾಡಲಿ ವಿಧಿಯಿಲ್ಲ. ಕಂದರಿಗ್ಯಾರು ಗತಿ.
ಇಲ್ಲ ಗತಿಯಿಲ್ಲ.
ಮಂತ್ರಿಗಳೇ, ಮಂತ್ರಿಗಳೇ!
ಕುಮಾರಿ, ನೀನು ಹೊರೊಳಂದೆ ಬಂದಂತಿದೆ. ಆ ಅಗ್ರಜನಲ್ಲಿ ತಾಯಿ?
ಅಗ್ರಜನ ವಿಚಾರವು ಹಾಗಿರಲಿ, ನಮ್ಮ ತಂದೆ ತಾಯಿಗಳು ಯಾರು? ಅವರೆಲ್ಲಿರುವರು?
ಕುಮಾರಿ, ಈ ವಿಚಾರವನ್ನು ನಿನಗೆ ಎಚ್ಚರಿಸಿದವರು ಯಾರು ತಾಯಿ? ನೋಡು ಮಗು, ಹೊರದೇಶ ಪ್ರಯಾಣ ಕೈಗೊಂಡಿರುವ ನಿಮ್ಮ ಜನನಿ ಜನಕರನ್ನೀಗ ನಾವ್ಯಾರೂ ನೋಡುವಂತಿಲ್ಲ ತಾಯಿ. ಹೋಗು ತಾಯಿ, ಸಖಿಯರೊಡನೆ ಆಟವನ್ನು ಆಡಿಕೋ.
ನಿಜವೇ ಮಂತ್ರಿಗಳೇ? ಹಾಗಾದರೆ ನಾನೀನು ಹೋಗಿ ಸಖಿಯರೊಡನೆ ಉದ್ಯಾನವನಕ್ಕೆ ಹೋಗುವೆನು.
ಪರಮಾತ್ಮ, ಇನ್ನಿವರು ಬೆಳೆದು ದೊಡ್ಡವರಾದರೂ ನನ್ನ ಹೊಣೆಯು ತೀರಿತು ಅನ್ನುವಷ್ಟರಲ್ಲಿ ಮತ್ತೆ ಇಂಥ ಪ್ರಸಂಗವನ್ನು ತಂದೊಡ್ಡಿದೆಯಾ ದೇವ? ಅಯ್ಯೋ, ಈ ಮಕ್ಕಳು ಕೇಳುತ್ತಿರುವ ಪ್ರಶ್ನೆಗೆ ಸುಳ್ಳನ್ನು ಹೇಳುವುದೋ ಅಥವಾ ಸತ್ಯವನ್ನೇ ನುಡಿಯುವುದೋ?
ಆಗಮಿಸಿದರು ರಾಜ, ಆಗಮಿಸಿದರು ರಾಜ, ಭ್ರಮರಗಣಿಸುತ್ತಲಿಯ ಹೋದ, ಭ್ರಮರಗಣಿಸುತ್ತಲಿಯ ಹೋದ, ಆಗಮಿಸಿದರು ರಾಜ. ನಳಿವಿಲಿನ ಪ್ರಿಯ ಚಂದಿರನ ಪೂರ್ಣ ವಿರಾಮದ ಮಹಸುದಿನ, ಮೈಥಿಲೆಯ ಪ್ರಿಯ ಚಂದಿರನ ಪೂರ್ಣ ವಿರಾಮದ ಮಹಸುದಿನ, ಪೂರ್ಣ ವಿರಾಮದ ಪೂರ್ಣ ವಿರಾಮದ ಮಹಾಸುದಿನ ಆಗಮಿಸಿದ ಋತುರಾಜ ಭ್ರಮರಗಳಿಗೆ ಅತಿಯಾಮೋದ, ಭ್ರಮರಗಳಿಗೆ ಅತಿಯಾಮೋದ ಆಗಮಿಸಿದ ಋತುರಾಜ. ಚೈತ್ರ ಮಾಸದ ಚಿಲ್ಲೆಲೆಯ ಮೆಲ್ಲಲು ಮೈತು ಕೂಟದಿ ಮೆರದಿಹವು ಕೋಗಿಲೆ. ಚೈತ್ರ ಮಾಸದ ಚಿಲ್ಲೆಲೆಯ ಮೆಲ್ಲಲು ಮೈತು ಕೂಟದಿ ಮೆರದಿಹವು ಕೋಗಿಲೆ. ಬೆನ್ನುಡಿ ಕೈಯುತ ಮನದಲ್ಲಿ ಕುಹು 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 ಕುಹು. ಗಂಧ ಮಾನಸರ ಬಳಿ ಹೊರಹೊಮ್ಮಿದೆ, ಗಂಧ ಮಾನಸರ ಬಳಿ ಹೊರಹೊಮ್ಮಿದೆ. ಆಗಮಿಸಿದ ಋತುರಾಜ ಭ್ರಮರಗಳಿಗೆ ಅತಿಯಾಮೋದ, ಭ್ರಮರಗಳಿಗೆ ಅತಿಯಾಮೋದ. ಆಗಮಿಸಿದ ಋತುರಾಜ. ಆಹಾ ಆ ಆ ಸಖಿ, ರಾಣಿ, ಅಲ್ಲಿ ನೋಡು, ನಮ್ಮ ವನದಲ್ಲಿ ಅರಳಿ ನಿಂತಿರುವ ಮಂದಾರ ಮಲ್ಲಿಗೆ ಪುಷ್ಪಗಳು ಎಷ್ಟು ಸುಂದರವಾಗಿದೆ ಅಲ್ಲವೇ?
ಅಮ್ಮ ನಲತಂಗ ದೇವಿ, ವನವನ್ನು ಅರಳಿಸುವುದು ಆಗಿರಲಿ, ಈ ಪುರದ ಜನರು ಆಡಿಕೊಳ್ಳುತ್ತಿರುವ ವಿಚಾರ ನಿಮಗೆ ತಿಳಿಯದೆ?
ಏನು ಪುರಜನ ಆಡಿಕೊಳ್ಳುತ್ತಿರುವರೆ? ಏನೆಂದು?
ಆಹಾ, ನೀನು ತಿಳಿಯದವಳಂತೆ ನಟಿಸುತ್ತಿರುವೆಯಲ್ಲ ಸೌಂದರ್ಯ ರಾಣಿ.
ಆಹಾ ಸಖಿ, ಆ ಒಗಟನ್ನು ಬಿಡಿಸಿ ಹೇಳಿದರೆ ತಾನೇ ನನಗೆ ಅರ್ಥವಾಗುವುದು.
ಎಲ್ಲೋ ನಮ್ಮ ನಲ್ಲ ರಾಜರು ತಂಗಿಯ ತಕ್ಕ ವರವನ್ನು ನೋಡಿ ಲಗ್ನ ಮಾಡಲಿಲ್ಲಬೇಕೆ ಎಂದು ಜನರು ಆಡಿಕೊಳ್ಳುತ್ತಿರುವರು ರಾಣಿ.
ಸಖಿ, ಶ್ರೀಗಂಧದ ಕೊರಳು ಮರುಳಾಗಿದೆ ಎಂದು ಪೊಡವಿಯ ಜನರು ಮೋಡತನದಿ ತಿಳಿಯುವರು.
ಸಖಿ, ಶ್ರೀಗಂಧದ ಕೊರಡು ಮರುಡಾಗಿದೆ ಎಂದು ಪೊಡವಿಯ ಜನರು ಮೂಢತನದಿ ತಿಳಿಯುವರೇ ಸಖಿ. ಸತ್ಪುರುಷಾದಿ ಸಜ್ಜನರು, ಸತ್ಪುರುಷಾದಿ ಸಜ್ಜನರು ಮರ್ದಿಸಿ ಅದನ್ನು ಹಣೆಗಚ್ಚಿಕೊಳ್ಳುವುದಿಲ್ಲವೇ ಸಖಿ ಸಖಿ. ಹೀಗೆ ನಮ್ಮ ಅಗ್ರಜನ ಅಂತರಂಗವನ್ನರಿಯದೆ ಈ ರೀತಿ ಆಡಿಕೊಳ್ಳುವವರನ್ನು ಮೂಢಜನರಂತೆ ಭಾವಿಸೋಣ ಸಖಿ.
ಏ ಪರಮೇಶ್ವರ,
ಮಂತ್ರಿಗಳೇ, ಮಂತ್ರಿಗಳೇ, ತಂಗಿ ಬರಲಿಲ್ಲವೇ?
ಬಂದು ಸಖಿಯರೊಡನೆ ಆಟವಾಡಿಕೊಳ್ಳುವೆನೆಂದು ಉದ್ಯಾನವನ ಕಡೆಗೆ ಹೋದಳು ಕುಮಾರ.
ಆ ಮಂತ್ರಿಗಳೇ, ಆಕೆಯು ತಂದೆ ತಾಯಿಗಳನ್ನು ನೋಡಲೇಬೇಕು ಎಂಬುದಾಗಿ ನನ್ನಲ್ಲಿ ಹಠ ಮಾಡಿದ ಹಾಗೆ ನಿಮ್ಮನ್ನೇನು ಪ್ರಶ್ನೆ ಮಾಡಲಿಲ್ಲವೇ? ಹೇಳಿ ಹೇಳಿ ಮಂತ್ರಿಗಳೇ, ನಮ್ಮ ತಂದೆ ತಾಯಿಗಳು ಯಾರು? ಅವರೆಲ್ಲಿರುವರು? ಅವರನ್ನೇಕೆ ನಮ್ಮಿಂದ ದೂರ ಮಾಡಿರುವರು? ಹೇಳಿ ಹೇಳಿ ಮಂತ್ರಿಗಳೇ.
ಕುಮಾರ, ಆ ವಿಚಾರವೊಂದೀಗ ಕೇಳದೆ ಸುಮ್ಮನಿರಬೇಕು. ಕೆಲವು ಕಾಲದ ನಂತರ ತಾನಾಗೇ ತಿಳಿಯುವುದು.
ಇಲ್ಲ ಮಂತ್ರಿಗಳೇ, ಅದೇನೇ ಆದರೂ ಸರಿವೇ, ನೀವಿಂದು ನಮ್ಮ ತಂದೆ ತಾಯಿಗಳ ವಿಚಾರವನ್ನು ತಿಳಿಸಲೇಬೇಕು. ಇಲ್ಲವಾದರೆ ನಾನು ಪ್ರಾಣತ್ಯಾಗ ಮಾಡಿಕೊಳ್ಳುವೆನು.
ಕುಮಾರ, ಆ ಸಂಗತಿಯನ್ನು ಮುಚ್ಚಿಟ್ಟಿರುವುದೇ ನಿಮ್ಮ ಒಳಿತಿಗಾಗಿ ಕುಮಾರ, ನಿಮ್ಮ ಒಳಿತಿಗಾಗಿ.
ಹಾಗಾದರೆ ನಮ್ಮ ತಂದೆ ತಾಯಿಗಳು ಎಲ್ಲಿರುವರು, ಹೇಗಿರುವರು ಬೇಗ ತಿಳಿಸಬಾರದೆ ಮಂತ್ರಿಗಳೇ?
ಕುಮಾರ, ಧೈರ್ಯಗೆಡಬೇಡ, ತಿಳಿಸುವೆನು. ಕೇಳು ಮಗುವೆ ಪೇಳ್ವೆನೀಗ, ಧೈರ್ಯ ಗೆಡದೆ ತಾಳ್ಮೆಯಿಂದ. ಕೇಳು ಮಗುವೆ ಪೇಳ್ವೆನೀಗ, ಧೈರ್ಯ ಗೆಡದೆ ತಾಳ್ಮೆ. ಕುಳವ್ಯಾಘ್ರನೋರ್ವಗೈದ, ಕುಳವ್ಯಾಘ್ರನೋರ್ವಗೈದ ಗೋಳಿನ ದುರಂತ ಕಥೆಯ ಗೋಳಿನ ದುರಂತ ಕೇಳು ಮಗುವೆ ಪೇಳು ನೀಗ ಧೈರ್ಯಗೆಡದೆ ತಾಳ್ಮೆ.
ಇಲ್ಲ, ಹೇಳಿ ಮಂತ್ರಿಗಳೇ, ಹೇಳಿ.
ಮಾತ್ರ ದೇಶದ ರಾಜನೊಡನೆ,
ರಾಜನೊಡನೆ
ಮಾತ್ರ ದೇಶದ ರಾಜನೊಡನೆ ಸಮರದೋಳ್ ಮಡಿದ ಜನಕ.
ಮಂತ್ರಿಗಳೇ, ಮಂತ್ರಿಗಳೇ, ಏನು ಹೇಳುತ್ತಿರುವಿರಿ? ನಮ್ಮ ತಂದೆಯವರು ಸಮರಾಂಗಣದಲ್ಲಿ ಅಮರತ್ವ ಹೊಂದಿದರೆ. ಜನಕ, ಹಾಗಾದರೆ ಮಾತೆಯವರು ಏನಾದರು ಮಂತ್ರಿಗಳೇ, ಏನಾದರು?
ಮಾತೆಯೋ ಪತಿ ಪಾದ ಸ್ಮರಿಸಿ,
ಸ್ಮರಿಸಿ
ಮಾತೆಯೋ ಪತಿ ಪಾದ ಸ್ಮರಿಸಿ ಮೋದದಿಂಚಿತೆ ಏರಿದಳು.
ಆ ಜನನಿ ಅಮರರಾದರೆ ಸುಮತಿ ಜನ್ಮದಾದರು ಸುಮತಿ ಮಡಿದು ಹೋದರೆ ಸುಮತಿ ಹಡೆದ ತಾಯಿ ತಂದೆಯರು ಮಡಿದು ಹೋದರೆ ಸುಮತಿ ಹಡೆದ ತಾಯಿ ತಂದೆಯರು. ಮಂತ್ರಿಗಳೇ, ಮಂತ್ರಿಗಳೇ, ಕುಸುಮ ಬಾಲ ವಿಷಯ ಕೇಳ್ದೊಡೆ, ಕುಸುಮ ಬಾಲ ವಿಷಯ ಕೇಳ್ದೊಡೆ, ಹಸುವ ನೀಗದಿರುವಳೆ, ವ್ಯಸನ ಸಹಿಸಿ ಬಾಳ್ವಳೆ, ಮಡಿದು ಹೋದರೆ ಸುಮತಿ ಹಡೆದ ತಾಯಿ ತಂದೆಯರು. ಮಂತ್ರಿಗಳೇ,
ಸಮಾಧಾನ ಕುಮಾರ,
ತಂದೆ ತಾಯಿಗಳಿಲ್ಲದ ನಾವು ತಬ್ಬಲಿಯರೇ
ಆಗುವುದು ಕುಮಾರ.
ಸುಮತಿ. ತಂದೆ ತಾಯಿಗಳಿಲ್ಲದ ನಾವು ತಬ್ಬಲಿಯರೇ, ಹಾವ ದೈವ ಜಾಲದಿಂದ ನಾವು, ಹಾವ ದೈವ ಜಾಲದಿಂದ ನಾವು ಇಂದು ಅನಾಥರಾದೆವೋ, ಇಂದು ಅನಾಥರಾದೆವು, ಮಡಿದು ಅಮರರಾದರೆ ಸುಮತಿ.
ಜನ್ಮದಾದರು. ಮಂತ್ರಿಗಳೇ, ಮಂತ್ರಿಗಳೇ, ಅಯ್ಯೋ ತಂದೆ ತಾಯಿಗಳಿರ ರಾಜವಂಶದಲ್ಲಿ ನಮಗೆ ಜನ್ಮವಿದ್ದರೂ ಸಹ ನಮ್ಮನ್ನು ಪರದೇಶಿಗಳನ್ನಾಗಿ ಮಾಡಿಬಿಟ್ಟಿರ. ಮಂತ್ರಿಗಳೇ, ಮಂತ್ರಿಗಳೇ, ಈ ಸಂಗತಿ ಏನಾದರೂ ತಂಗಿಗೆ ತಿಳಿಯಿತು ಅಂದರೆ ಅವಳು ಜೀವ ಸಹಿತ ಉಳಿಯುವಳೆ ಮಂತ್ರಿಗಳೇ, ಉಳಿಯುವಳೆ.
ಕುಮಾರ, ಜನನ ಮರಣಗಳ ಗುಟ್ಟನ್ನರಿತಿರುವ ನೀನೇ ಈ ರೀತಿ ಧೈರ್ಯವನ್ನು ಕುಗ್ಗಿಸಿಕೊಂಡರೆ ಇನ್ನು ಮೃದು ಹೃದಯದವಳು ಮಹಾಮುಗ್ಧಳು ಆದ ಆಕೆಯನ್ನು ಸಮಾಧಾನಗೊಳಿಸಲಾಗುವುದೇ ಕುಮಾರ?
ಹಾಗಾದರೆ ತಂಗಿಗೆ ಈ ಸಂಗತಿಯು ತಿಳಿಯದಂತಿರಲು ಉಪಾಯವೇನು ಮಂತ್ರಿಗಳೇ, ಉಪಾಯವೇನು?
ಇರುವುದು ಕುಮಾರ, ಯಾವುದೇ ಕಾರಣಕ್ಕೂ ತಂಗಿಗೆ ಈ ವಿಚಾರವು ತಿಳಿಯುವುದು ಬೇಡ. ವಿಷಯವು ಗುಪ್ತವಾಗಿರಲೆಂದು ಸರ್ವ ಪ್ರಜೆಗಳಲ್ಲೂ ಆಜ್ಞೆ ಮಾಡಿದರಾಯಿತು.
ಆಗಲಿ ಮಂತ್ರಿಗಳೇ, ಹೇಗಾದರೂ ಸರಿಯೇ, ಒಟ್ಟಿನಲ್ಲಿ ತಂಗಿಗೆ ಈ ಸಂಗತಿ ತಿಳಿದು ಆಕೆಯ ಸಂತೋಷಕ್ಕೆ ಭಂಗ ಬರದಂತಿದ್ದರೆ ಧನ್ಯ ಮಂತ್ರಿಗಳೇ, ಧನ್ಯ.
ಕುಮಾರ, ನೀನು ಮುಪ್ಪು ಆವರಿಸಿರುವ ನನಗೆ ಈ ವಿಪುಲ ಸಾಮ್ರಾಜ್ಯವನ್ನು ನಿರ್ವಹಿಸುವುದು ಕಷ್ಟಕರವಾಗಿರುವುದು. ಆದ್ದರಿಂದ ಇನ್ನು ಮುಂದೆ ಈ ರಾಜ್ಯದ ಸರ್ವಾಧಿಕಾರವನ್ನು ನೀನೇ ವಹಿಸಿಕೊಂಡು ಆ ಕಾಲದ ಪರಂಪರೆ ಇರುವವರೆಗೂ ಆ ಮಾತ್ರಾದೇಶದ ಅಶ್ವಪತಿ ರಾಜನಿಗೆ ವರ್ಷಕ್ಕೊಮ್ಮೆ ಕಪ್ಪವನ್ನು ಒಪ್ಪಿಸಬೇಕು.
ಅಶ್ವಪತಿ ರಾಜನಿಗೆ ಮಂತ್ರಿಗಳೇ, ಪಡ ಕಡಿಯದಲ್ಲೇ ನಾಂಬಿಡೆ ರಣದೊಳಗ ವೈರಿಯ ಶಿರವನ್ನು ಪಡ ಕಡಿಯದಲ್ಲೇ ನಾಂಬಿಡೆ. ಮಂತ್ರಿಗಳೇ,
ಬೇಡ ಕುಮಾರ, ಬೇಡ
ಪಡ ಕಡಿಯದಲ್ಲೇ ನಾಂಬಿಡೆ ರಣದೊಳಗ ವೈರಿಯ ಶಿರವನ್ನು ಪಡ ಕಡಿಯದಲ್ಲೇ ನಾಂಬಿಡೆ. ತಂದೆಯವರನ್ನು ಕೊಂದ ಮೂರ್ಖನ ಶಿರವ ತಂದೊಪ್ಪಿಸದೆ ಬಿಡನು ನಿಮ್ಮ ಪಾದಕ್ಕೆ ನಾಂ.
ಬೇಡ ಕುಮಾರ, ಬೇಡ.
ತಂದೆಯವರನ್ನು ಕೊಂದ ಮೂರ್ಖನ ಶಿರವ ತಂದೊಪ್ಪಿಸದೆ ಬಿಡನು ನಿಮ್ಮ ಪಾದಕ್ಕೆ ನಾ. ಪಡ ಕಡಿಯದಲೆ ನಾಂಬಿಡೆ ರಣದೊಳಗ ವೈರಿಯ ಶಿರವನ್ನು ಪಡ ಕಡಿಯದಲೆ ನಾಂಬಿಡೆ. ಮಂತ್ರಿಗಳೇ, ನಮ್ಮ ತಂದೆಯವರನ್ನು ಕೊಂದ ಆ ಕೊಲೆಪಾತಕನ ತಲೆಯನ್ನು ಕತ್ತರಿಸು ಎಂಬುದಾಗಿ ಪ್ರೇರೇಪಿಸದೆ ಅವನಿಗೆ ಕಪ್ಪವನ್ನೊಪ್ಪಿಸುವ ಸಲಹೆ ಮಂಡಿಸುತ್ತಿರುವರ ಸಾಧ್ಯವಿಲ್ಲ ಮಂತ್ರಿಗಳೇ, ಸಾಧ್ಯವಿಲ್ಲ.
ಕೋಪವನ್ನು ನಿಯಂತ್ರಿಸಿಕೋ ರಾಜಪುತ್ರ. ಹೀಗೆ ನಿನ್ನಂತೆ ನನ್ನ ಮಾತನ್ನು ನಿರ್ಲಕ್ಷಿಸಿದ ನಿಮ್ಮ ಜನನಿ ಜನಕರು ಬಾಲಕರಾದ ನಿಮ್ಮನ್ನು ಅಕಾಲ ಮರಣಕ್ಕೆ ತುತ್ತಾಗಿದರು. ಬಾಲಕರಾದ ನಿಮ್ಮನ್ನು ಅಗಲಿ ಅಕಾಲ ಮರಣಕ್ಕೆ ತುತ್ತಾದರು ಕುಮಾರ. ನನ್ನ ಮಾತನ್ನು ಪೂರ್ಣವಾಗಿ ಕೇಳು ಕುಮಾರ.
ಇಲ್ಲ ಮಂತ್ರಿಗಳೇ, ನಮ್ಮ ತಂದೆಯವರ ಮರಣಕ್ಕೆ ಕಾರಣನಾದ ಆ ಅವಿವೇಕಿ ಅಶ್ವಪತಿ ರಾಜನನ್ನು ಕದನಕ್ಕೆ ಕರೆದು ಅವನ ಮದವನ್ನು ಮಟ್ಟ ಹಾಕಿ ನಿಮಗೂ ಸ್ವರ್ಗಸ್ಥರಾದ ನಮ್ಮ ಜನನಿ ಜನಕರ ಮನಸ್ಸಿಗೆ ತೃಪ್ತಿ ತರ ಹೊರತು ನನ್ನ ಹೃದಯದ ಕ್ರೋಧಾಗ್ನಿ ಜ್ವಾಲೆಯು ಶಮನವಾಗುವುದಿಲ್ಲ ಮಂತ್ರಿಗಳೇ, ಶಮನವಾಗುವುದಿಲ್ಲ.
ಬೇಡ ಕಂದ, ಬೇಡ. ಆ ಆ ಮಾತ್ರಾದೇಶದ ಅಶ್ವಪತಿ ರಾಜನು ಸ್ವಲ್ಪವೂ ಕರುಣೆ ಇಲ್ಲದವನು.
ಹಾಗೆಂದು ವೈರಿಗಳಿಗೆ ಶಿರಬಾಗಿ ತಂದೆಯವರಂತೆ ನಾನು ಸಹ ಮರಣ ಹೊಂದಲೇನು? ಸಾಧ್ಯವಿಲ್ಲ ಮಂತ್ರಿಗಳೇ. ಸಮರವು ಸಾಹಸಿಗಳ ಧರ್ಮ. ಆ ಧರ್ಮಕ್ಕೆ ನಾನು ಧಕ್ಕೆ ತರದೆ ಯುದ್ಧದಲ್ಲವನ ಸೊಕ್ಕ ನಡಗಿಸದೆ ಬಿಡುವುದಿಲ್ಲ ಮಂತ್ರಿಗಳೇ.
ಸ್ವಾರ್ಥತ್ವ ತೊರೆದು ಇದುವರೆಗೂ ನಿಮ್ಮ ಏಳಿಗೆಗಾಗಿ ನಾನು ಪಟ್ಟ ಶ್ರಮವೆಲ್ಲವೂ ವ್ಯರ್ಥವಾಯಿತು ಅಂದ ಮೇಲೆ ಇನ್ನು ನನಗಿನ್ನೇನು ಕೆಲಸ? ನೀನುಂಟು, ನಿನ್ನ ರಾಜ್ಯ ಉಂಟು.
ಮಂತ್ರಿಗಳೇ, ಮಂತ್ರಿಗಳೇ, ಸುಮತಿ ಸುಮತಿ, ತಾಯದೆ ಹಾಲನ್ನು ಸೇವಿಸಲಿಲ್ಲ, ತಂದೆಯ ಪ್ರೀತಿಯು ಕಾಣಲೇ ಇಲ್ಲ. ತಾಯದೆ ಹಾಲನ್ನು ಸೇವಿಸಲಿಲ್ಲ, ತಂದೆಯ ಪ್ರೀತಿಯು ಕಾಣಲೇ ಇಲ್ಲ. ಯಾರೋ ಹಡೆದು ಬಿಸಾಡಿದ.